ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಹಳ ಹೆಮ್ಮೆಯಿಂದ ಹೇಳ್ತೇನೆ, ನಮ್ಮ ಗುಜ್ಜನಹಳ್ಳಿ ಮಂಜುನಾಥ್ ಅವರ ಹುಟ್ಟುಹಬ್ಬ ಆಧಾರ ಸ್ತಂಭವಾಗಿದ್ದಾನೆ ನಮ್ಮ ಗುಜ್ಜನಹಳ್ಳಿ ಮಂಜುನಾಥ್. ತನ್ನ ಹೆಗಲನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಕೊಡುಗೆಯನ್ನು ಕೂಡ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷ ಅಂತಂದ್ರೆ ನಮ್ಮ ಗುಜ್ಜನಹಳ್ಳಿ ಮಂಜುನಾಥ್ ಅವರ ಹುಟ್ಟುಹಬ್ಬ ಅರವತ್ತೆರಡು ವಸಂತಗಳನ್ನು ಪೂರೈಸಿ ಅರವತ್ತ್ ಮೂರನೇ ವಸಂತ ಕಾಲಿಡುತ್ತಿರುವ ಈ ಶುಭ ಸಂದರ್ಭದಲ್ಲಿ ಈ ಗ್ರಾಮದ ಅವರ ಅಭಿಮಾನಿಗಳು, ನಮ್ಮ ಮುಖಂಡರುಗಳೆಲ್ಲ ಸೇರಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತಂದ್ರು, ಸರಳವಾಗಿ ಮಾಡಬೇಕು ಅಂತೇಳಿ ಈ ಒಂದು ಹಬ್ಬನ ಆಚರಿಸ್ತಾ ಇದ್ದಾರೆ. ನಿಜವಾಗ್ಲೂ ಹುಟ್ಟುಹಬ್ಬ ಇವು ಬರ್ತವೆ ಹೋಗ್ತಾ ಇರ್ತವೆ, ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಳಬಾಗಿಲು ತಾಲೂಕಿನಲ್ಲೊಂದು ಆಧಾರ ಸ್ತಂಭವಾಗಿದ್ದಾನೆ ನಮ್ಮ ಗುಜ್ಜನಹಳ್ಳಿ ಮಂಜುನಾಥ್. ತುಂಬಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ, ಕಟ್ಟ ಕಡೆ ಕಾರ್ಯಕರ್ತರಿಗೆ ಯಾರಿಗೇ ಆಗ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಕೂಡ ತನ್ನ ಹೆಗಲನ್ನು ಕೊಟ್ಟು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಆತನಿಗೆ ಒಂದು ಕೊಡುಗೆಯನ್ನು ಕೂಡ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಮತ್ತು ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ವಿ ಆದಿನಾರಾಯಣ ಅವರು ಸೇರಿ ಮುಳಬಾಗಿಲು ತಾಲೂಕಿನ ಬಗರುಕುಂ ಕಮಿಟಿಗೆ ಅದನ್ನ ಸದಸ್ಯರಾಗಿ ಮಾಡಿದ್ದೀವಿ. ಅದು ನಿನ್ನೆ ಮಿನಿಸ್ಟ್ರಿಗೆ ಹೋಗಿದೆ. ಎರಡು ಮೂರು ದಿವಸದಲ್ಲಿ ಶೀಘ್ರದಲ್ಲೇ ಆತನ ಸದಸ್ಯನಾಗಿ ಈ ತಾಲೂಕಿನಲ್ಲಿ ಬಡಬಗ್ಗರಿಗೆ ಸಹಾಯ ಮಾಡುವಂತ ಒಂದು ಕಾರ್ಯದಲ್ಲಿ ಆತನ ಜವಾಬ್ದಾರಿ ಕೊಟ್ಟು ಕಾಂಗ್ರೆಸ್ ಪಕ್ಷ ಆತನ ಏನು ಕಾಂಗ್ರೆಸ್ ಪಕ್ಷಕ್ಕಾಗಿ ದುಡಿದಿದ್ದಾನೋ ಅದನ್ನು ಗುರುತಿಸಿ ಇವತ್ತು ಒಂದು ಜವಾಬ್ದಾರಿಯುತವಾದಂತ ಒಂದು ಹುದ್ದೆಯನ್ನ ಆತನಿಗೆ ನೀಡಿ ಈ ಒಂದು ಸ್ಥಾನದಲ್ಲಿ ಕೂರಿಸ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ನಾನು ಈ ವಿಷಯ ಹೇಳಕ್ ಕೂಡ ನನಗೆ ಒಬ್ಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಬಹಳ ಹೆಮ್ಮೆಯಿಂದ ಹೇಳ್ತೇನೆ. ಈಗ ನಾವೆಲ್ಲ ಕಾಂಗ್ರೆಸ್ ಪಕ್ಷ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ಆದ್ರೆ ನಮ್ಮ ತಾಲೂಕಲ್ಲಿ ನಮ್ಮ ಪಕ್ಷ ಇಲ್ಲ. ನಾವೆಲ್ಲರೂ ಸ್ವಲ್ಪ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಇವಾಗ ನಮ್ಮ ಜೊತೆ ಇದ್ದಿದ್ರೆ, ಕೋಲಾರ ಶಾಸಕನಾಗಿ ಇಲ್ಲೇ ಇದ್ದಿದ್ರೆ ಇನ್ನೂ ಬಹಳ ಸಂತೋಷ ಪಡ್ತಾ ಇದ್ವು. ಆದ್ರೂ ಈಗ ಸರ್ಕಾರ ಇಲ್ಲದೇ ಇದ್ರು ಕೂಡ ನಮ್ಮ ಸರ್ಕಾರ ಅಂತ ಕೋಲಾರ ಜಿಲ್ಲೆಯಲ್ಲಿ ಕೋಲಾರಲ್ಲಿ ಹೋಗಿ ಅಲ್ಲಿ ಶಾಸಕರಾಗಿರೋದಕ್ಕೆ ಸಂತೋಷವನ್ನು ಕೂಡ ಪಡಬೇಕಾಗಿದೆ. ಅದು ನಮ್ಮ ಜೊತೆ ಇದ್ದಾನೆ, ಪ್ರತಿಯೊಂದಕ್ಕೂ ನಮ್ಮ ಬೆನ್ನೆಲುಬಾಗಿದ್ದಾನೆ. ಇವತ್ತು ದಿವಸ ನಾನು ಕಾಂಗ್ರೆಸ್ ಸರ್ಕಾರ ಎಂತ ಎಂತ ಉತ್ತಮವಾದಂಥ ಕಾರ್ಯಕ್ರಮಗಳು ಮಾಡಿದೆ ಅಂತಂದ್ರೆ, ಐದು ಗ್ಯಾರಂಟಿಗಳ ಕಾರ್ಯಕ್ರಮ ಇದೆಯಲ್ಲ, ಈಗ ನಾನು ಬರ್ತಾ ಒಂದು ಪೇಪರಲ್ಲಿ ಓದಿದೆ, ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನಲ್ಲಿ ಒಬ್ಬ ಮುದುಕಿ ನೀಲವ್ವ ಅಂತ, ನೀಲವ್ವ ಮಗನ ಒಬ್ಬ ಒಬ್ಬ ಮಗ ಹಾಸ್ಪಿಟ್ಲ್ ಸೇರಿಸಿದ್ರೆ ಹಾಸ್ಪಿಟ್ಲಲ್ಲಿ ಆ ಹುಡುಗ ಪಾಪ ಕಾಯಿಲೆ ಬದುಕಲ್ಲ ಅಂತ ಹೇಳಿದಾಗ, ಅವನು ಸತ್ತೋಗ್ತಾನೆ ಅಂತ ಹೇಳಿದಾಗ ಅವನು ಹೇಳ್ದಂತೆ, ನಾನು ಸತ್ತೋದ್ರು ಕೂಡ ಸಿದ್ದರಾಮಣ್ಣವ್ರು ನಮ್ಮ ತಾಯಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಬರೋಂಗ್ ಮಾಡಿದ್ದಾಳೆ, ನಮ್ಮ ತಾಯಿ ಜೀವನ ಮಾಡ್ಕೋಬಹುದು ಅಂತ. ಅಂತ ಒಂದು ಒಳ್ಳೆ ಉತ್ತಮವಾದಂತ ಕಾರ್ಯಕ್ರಮ ಇವತ್ತು ರೂಪಿಸಿದ್ದಾರೆ. ಯಾರು ದುಡ್ಡಿದ್ದಾರೋ ಯಾರು ಆ ಚೆನ್ನಾಗಿದ್ದಾರೋ ಅಂತವ್ರು ಅಸೂಯೆ ಪಡ್ಬೋದು, ಏನು ಅಂದ್ರೆ ಎರಡ್ ಸಾವಿರ ರೂಪಾಯಿ ಇನ್ನೇನ್ ಕೆಲಸ ಇಲ್ವಾ ಮಾಡಿದ್ದಾರೆ ಅಂತ. ಆದ್ರೆ ನಿಜವಾಗ್ಲೂ ಉತ್ತಮವಾದಂತ ಒಂದು ಕೊಡುಗೆಯನ್ನ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ನೀಡಿದ್ದಾರೆ. ಆ ಪಕ್ಷದ ಒಬ್ಬ ಕಟ್ಟಾಳು ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳ್ತೀವಿ. ನಮ್ಮೆಲ್ಲರಿಗೂ ಕೂಡ ತುಂಬಾ ಸಂತೋಷ. ನೀವೆಲ್ಲರೂ ಕೂಡ ಸೇರೋದಕ್ಕೆ ನಿಮ್ಮೆಲ್ರಿಗೂ ಅಭಿನಂದಿಸುತ್ತಾ, ಆತನ ಮುಂದಿನ ದಿನ ನೂರು ವಸಂತಗಳನ್ನು ಪೂರೈಸಲಿ ಅಂತೇಳಿ ನಾನು ಮನಸ್ಪೂರ್ವಕವಾಗಿ ಆಶೀರ್ವಾದ ಮಾಡ್ತಾ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.